ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ನಾಲ್ಕುನೂರ ಮೂವತ್ತನೇ ವರ್ಷದ ವರ್ಧಂತಿಯ ಸಪ್ತೋತ್ಸವದ ಅಂಗವಾಗಿ ಎಲ್ಲ ಗುರುರಾಯರ ಭಕ್ತರಿಗೂ ಕೂಡ ಶುಭಾಶಂಸನೆಗಳು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಈ ರಾಯರ ಸಪ್ತೋತ್ಸವದ ಸಂದರ್ಭದಲ್ಲಿ ಗುರುರಾಯರ ವಿಶೇಷ ಮಹಿಮೆಗಳನ್ನು, ಚರಿತ್ರೆಯನ್ನು ಚಿಂತನೆ ಮಾಡಬೇಕು. ಗುರುರಾಯರಿಗೆ ತುಂಬ ಇಷ್ಟವಾದದ್ದು ಅಂದರೆ ಅದು ಜ್ಞಾನ. ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ. ಗುರುರಾಯರಿಗೆ ತುಂಬ ಇಷ್ಟವಾದದ್ದು ತತ್ವಜ್ಞಾನ. ನಾನು ಈ ಹಿಂದೆ ಒಂದು ಪ್ರವಚನದಲ್ಲಿ ತಿಳಿಸಿದ್ದೆ, ನಿತ್ಯವೂ ಹತ್ತು ನಿಮಿಷ ಗುರುರಾಯರ ಜೊತೆ ಕುಳಿತುಕೊಳ್ಳಿ, ಅವರ ಜೊತೆ ಮಾತನಾಡಿ ಅಂತ. ಆ ಸಂದರ್ಭದಲ್ಲಿ ನಾವು ಪಡೆದುಕೊಂಡ ಜ್ಞಾನವನ್ನು ಅವರ ಬಳಿ ನಾವು ಒಪ್ಪಿಸಬೇಕು ಹಾಗೂ ಹೆಚ್ಚಿನ ಜ್ಞಾನವನ್ನು ಅವರ ಬಳಿ ಪಡೆದುಕೊಳ್ಳಬೇಕು. ಇದು ಅವರಿಗೆ ಬಹಳ ಇಷ್ಟ ಆಗುತ್ತೆ. ಸಪ್ತೋತ್ಸವದ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ನಿತ್ಯವೂ ಒಂದು ಹತ್ತು ನಿಮಿಷಗಳ ಕಾಲ ಏಕಾಂತದಲ್ಲಿ ಕುಳಿತು ನಾನು ಹಿಂದೆ ತಿಳಿಸಿದಂತೆ ಗುರುರಾಯರ ಬಗ್ಗೆ ಚಿಂತನೆಯನ್ನು ನಡೆಸಬೇಕು, ಜ್ಞಾನವನ್ನು ವಿಸ್ತಾರ ಮಾಡಿಕೊಳ್ಬೇಕು. ಇದು ಮೊದಲ ಅಂಶ. ಮತ್ತೊಂದು, ಗುರುರಾಯರಿಗೆ ಶ್ರೀರಾಮಚಂದ್ರ ದೇವರು ಅಂದರೆ ಬಹಳ ಇಷ್ಟ. ಆದ್ದರಿಂದ ಶ್ರೀರಾಘವೇಂದ್ರ ಅಂತ ನಾಮ ಲೇಖನ ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ರಾಮದೇವರನ್ನ ಸ್ಮರಣೆ ಮಾಡಬೇಕು. ಒಂದು ವೇಳೆ ಹಣದ ಅಪೇಕ್ಷೆ ಇತ್ತು ಅಂತಂದರೆ ಶ್ರೀಕರ ನಾರಾಯಣ ದೇವರನ್ನ ಸ್ಮರಣೆ ಮಾಡಬೇಕು. ಒಂದು ವೇಳೆ ವಿವಾಹದ ಬಯಕೆ ಇತ್ತು ಅಂತಂದರೆ ಲಕ್ಷ್ಮೀನಾರಾಯಣ ದೇವರ ಸ್ಮರಣೆಯನ್ನು ಮಾಡಬೇಕು. ಸೈಟ್ ಬೇಕು, ಮನೆ ಬೇಕು ಅನ್ನುವಂತಹ ಅಪೇಕ್ಷೆ ಇದ್ದವರು ಭೂವರಾಹ ದೇವರನ್ನ ಸ್ಮರಣೆ ಮಾಡಬೇಕು. ಶ್ರೀರಾಘವೇಂದ್ರ ಅಂತ ಬರಿತಾ ಬರಿತಾ ಗುರುರಾಯರ ಹೃದಯದಲ್ಲಿ ಈ ಭಗವಂತನ ರೂಪಗಳನ್ನು ಚಿಂತನೆ ಮಾಡ್ತಾ ಹೋಗಬೇಕು. ಗುರುರಾಯರ ಹೃದಯದಲ್ಲಿ ಭೂವರಾಹ ದೇವರಿದ್ದಾರೆ, ಅವರು ಭೂಮಿಯನ್ನು ಎತ್ತಿ ಹಿಡಿದಿದ್ದಾರೆ ಅಂತ ಚಿಂತನೆ ಮಾಡ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಆಗ ನಮಗೆ ಭೂಮಿ ಪ್ರಾಪ್ತಿ ಆಗುತ್ತೆ. ಯಾರಿಗೆ ಕೈ ಹಾಕಿದ ಎಲ್ಲ ಕೆಲಸಗಳಿಗೆ ಪುನಃ ಪುನಃ ವಿಘ್ನ ಬರುತ್ತೋ ಅವರು ಶ್ರೀ ಲಕ್ಷ್ಮೀ ನರಸಿಂಹದೇವರನ್ನ ಸ್ಮರಣೆ ಮಾಡಬೇಕು. ಏತನ್ಮೂಲಕವಾಗಿ ಬಾಹ್ಯಶತ್ರುಗಳು ಹಾಗೂ ಅಂತಃಶತ್ರುಗಳು ದೂರವಾಗ್ತಾರೆ. ಮತ್ತು ಯಾರಿಗೆ ಕೆಲಸ ಸಿಗಬೇಕು ಅಥವಾ ಪ್ರಮೋಷನ್ ಆಗಬೇಕು ಅನ್ನುವಂತಹ ಅಪೇಕ್ಷೆ ಇದೆ ಅಂತಹವರು ಹನುಮಂತ ದೇವರು ರಾಮದೇವರಿಗೆ ಸೇವೆ ಮಾಡಿದ ಸುಂದರಕಾಂಡದ ಚಿಂತನೆಯನ್ನು ನಡೆಸಬೇಕು. ರಾಮಾಯಣದಲ್ಲಿ ಸುಂದರಕಾಂಡದ ಪ್ರವಚನವನ್ನು ಕೇಳೋದು ಅಥವಾ ಸುಂದರಕಾಂಡದ ಬಗ್ಗೆ ದಾಸವರ್ಯರು ಮಾಡಿರುವಂತಹ ಹಾಡುಗಳನ್ನು ಹೇಳುವಂಥದ್ದು, ಅಥವಾ ಶ್ರೀರಾಘವೇಂದ್ರ ಅಂತ ಬರಿತಾ ಬರಿತಾ ರಾಯರ ಹೃದಯದಲ್ಲಿ ರಾಮದೇವರ ಸೇವೆ ಮಾಡ್ತಾ ಇರುವಂತಹ ಹನುಮಂತ ದೇವರನ್ನ ಸ್ಮರಣೆ ಮಾಡುವಂಥದ್ದು. ಆಗ ಒಳ್ಳೆ ಕೆಲಸ ಸಿಗುತ್ತೆ, ಅರ್ಧಕ್ಕೆ ಬಿಟ್ಟ ಕೆಲಸಗಳು ಪರಿಪೂರ್ಣವಾಗುತ್ತವೆ ಹಾಗೂ ಕಳೆದು ಹೋದದ್ದು ಪುನಃ ಸಿಗುತ್ತೆ. ಇನ್ನು ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆ, ಯಾವ ಡಾಕ್ಟರಿಂದಲೂ ಕೂಡ ಅದನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತಹವರು ಶ್ರೀರಾಘವೇಂದ್ರ ಅಂತ ಬರಿತಾ ಬರಿತಾ ಧನ್ವಂತರಿ ದೇವರನ್ನ ಸ್ಮರಣೆ ಮಾಡಬೇಕು. ತನ್ನ ಎರಡೂ ಕೈಗಳಲ್ಲಿ ಅಮೃತವನ್ನ ಹಿಡಿದುಕೊಂಡಿರುವಂತಹ ಧನ್ವಂತರಿನ ಸ್ಮರಣೆ ಮಾಡಬೇಕು. ಅಥವಾ ಆ ಧನ್ವಂತರಿ ನಾಮಕನಾದ ಭಗವಂತ ಅಮೃತ ಕಲಶವನ್ನು ತಾನೇ ತನ್ನ ತಲೆಯ ಮೇಲೆ ಅಭಿಷೇಕ ಮಾಡಿಕೊಳ್ಳುವಂತಹ ಒಂದು ಸುಂದರವಾದ ದೃಶ್ಯ ಇದೆ. ಅದನ್ನು ಚಿಂತನೆ ಮಾಡ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಯಾರಿಗೆ ಮಕ್ಕಳು ಬೇಕು ಅನ್ನುವಂತಹ ಅಪೇಕ್ಷೆ ಇದೆ ಅಂತಹವರು ಗುರುರಾಯರು ಪೂಜೆ ಮಾಡಿರುವಂತಹ ಸಂತಾನ ಗೋಪಾಲಕೃಷ್ಣ ದೇವರನ್ನ ಚಿಂತನೆ ಮಾಡಬೇಕು. ಸಂತಾನ ಗೋಪಾಲಕೃಷ್ಣನನ್ನ ಪುನಃ ಪುನಃ ಸ್ಮರಣೆ ಮಾಡ್ತಾ ಶ್ರೀರಾಘವೇಂದ್ರ ಅಂತ ಬರೆದರೆ ಅದು ಅವರಿಗೆ ಉತ್ತಮ ಸಂತಾನವನ್ನು ನೀಡುತ್ತೆ. ನೇರವಾಗಿ ನಾವು ಲಕ್ಷ್ಮೀ ನರಸಿಂಹ, ಧನ್ವಂತರಿ ಹೀಗೆ ನಾವು ಮಾಡ್ಬೋದಲ್ಲ, ಯಾಕೆ ಶ್ರೀರಾಘವೇಂದ್ರ ಅಂತ ಬರೆಯಬೇಕು ಅಂತಂದರೆ ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ನೇರವಾಗಿ ಭಗವಂತ ಯಾರಿಗೂ ಕೂಡ ಎಂಟ್ರಿ ಕೊಡಲ್ಲ. ನೇರವಾಗಿ ನೀವು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ನೋಡೋಣ, ಸಾಧ್ಯವೇ ಇಲ್ಲ. ಹಾಗೆಯೇ ಗುರುರಾಯರ ಮೂಲಕವೇ ನಾವು ಭಗವಂತನ ಬಳಿ ತೆರಳಬೇಕು, ನೇರವಾಗಿ ತೆರಳಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಒಬ್ಬ ಗುರುಗಳನ್ನು ಆರಿಸಬೇಕು. ಅದು ಶ್ರೇಷ್ಠರಾದವರು ಗುರುರಾಯರೇ, ಮಂತ್ರಾಲಯ ಪ್ರಭುಗಳೇ ಆಗಿದ್ದಾರೆ. ಆದ್ದರಿಂದಲೇ ಅವರನ್ನು ನಾವು ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಅಂತೆಲ್ಲ ನಾವು ಕರಿತೀವಿ. ಹೀಗೆ ಮಂತ್ರಾಲಯ ಪ್ರಭುಗಳಾದ ಗುರುರಾಯರನ್ನು ಅವಲಂಬಿಸಿ ನಾವು ಭಗವಂತನಿಂದ ವರಗಳನ್ನು ಪಡೆದುಕೊಳ್ತಾ ಹೋಗಬೇಕು. ಇನ್ನು ಯಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇದ್ದಾರೆ, ಅವರಿಗೆ ಒಳ್ಳೆಯ ಜ್ಞಾನ ಬೇಕು ಅಂತಂದರೆ ಅವರು ಶ್ರೀರಾಘವೇಂದ್ರ ಅಂತ ಬರಿತಾ ಬರಿತಾ ವೇದವ್ಯಾಸ ದೇವರನ್ನು ಸ್ಮರಣೆ ಮಾಡಬೇಕು. ಆಗ ಅವರಿಗೆ ಒಳ್ಳೆಯ ಜ್ಞಾನ ಪ್ರಾಪ್ತವಾಗುತ್ತೆ. ಯಾರಿಗೆ ಶಾಸ್ತ್ರಜ್ಞಾನ ಬೇಕು, ಲೌಕಿಕ ಜ್ಞಾನ ಬೇಡ ಅನ್ನುವಂತಹ ಅಪೇಕ್ಷೆ ಇದೆ ಅಂತಹವರು ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಲಕ್ಷ್ಮೀ ಹಯಗ್ರೀವ ದೇವರನ್ನು ಚಿಂತನೆ ಮಾಡಬೇಕು. ಮತ್ತು ದಾರಿಯಲ್ಲಿ ಹೋಗುವಾಗ ಯಾವ ಬಾಧಕಗಳು ತೊಂದರೆಗಳು ಕೂಡ ಅವರಿಗೆ ಉಂಟಾಗೋದಿಲ್ಲ ಹಯಗ್ರೀವ ದೇವರ ಸ್ಮರಣೆಯನ್ನು ಮಾಡೋದ್ರಿಂದ. ಹೀಗೆ ನಿಮ್ಮ ನಿಮ್ಮ ಅಪೇಕ್ಷೆಗಳಿಗೆ ತಕ್ಕಂತೆ ನೀವು ಗುರುರಾಯರ ಹೃದಯದಲ್ಲಿ ಭಗವಂತನ ರೂಪಗಳನ್ನು ಚಿಂತನೆ ಮಾಡ್ತಾ ಬರೆಯಬೇಕು. ಬರೆದ ಒಂದೊಂದೇ ಪುಸ್ತಕಗಳನ್ನು ನಾವು ನೀಡುವ ಮಂತ್ರ ವೃಂದಾವನದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಅಲ್ಲೂ ಕೂಡ ಒಂದೊಂದು ಭಗವಂತನ ರೂಪಗಳನ್ನು ಚಿಂತನೆ ಮಾಡಿ ಪ್ರತಿಷ್ಠಾಪನೆ ಮಾಡಬೇಕು. ಅದರ ಬಗ್ಗೆ ನಾನು ಮತ್ತಷ್ಟು ವಿಚಾರಗಳನ್ನು ತುಂಬ ಹೇಳೋದಿದೆ, ಮುಂದಿನ ದಿವಸಗಳಲ್ಲಿ ಹೇಳ್ತೀನಿ. ಸಪ್ತೋತ್ಸವದ ನಿಮ್ಮ ಈ ನಿಮ್ಮ ಈ ಸೇವೆ ಸಾರ್ಥಕವಾಗಲಿ ಎಂಬುದಾಗಿ ಗುರುರಾಯರಲ್ಲಿ ಪ್ರಾರ್ಥಿಸ್ತಾ, ನೀವು ನಾಮಮಂತ್ರದ ಪುಸ್ತಕಗಳನ್ನು ನಮ್ಮ ಮೂಲಕ ತರಿಸಿಕೊಳ್ಳಿ, ನಾಮಮಂತ್ರ ವೃಂದಾವನವನ್ನು ಕೂಡ ನಮ್ಮ ಮೂಲಕ ತರಿಸಿಕೊಳ್ಳಿ, ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ, ಗುರುರಾಯರ ಕೃಪೆಗೆ ಪಾತ್ರರಾಗಿರಿ. ನೀವು ನಾಮಮಂತ್ರ ಪುಸ್ತಕಗಳನ್ನು ತರಿಸಿಕೊಳ್ಳಲು ವಾಟ್ಸ್ಯಾಪ್ ಮೂಲಕ ಮಾತ್ರ ನಮ್ಮನ್ನು ಸಂಪರ್ಕ ಮಾಡಬೇಕು. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
Shri Raghavendra Shri Raghavendra Shri Raghavendra Shri Raghavendra.